ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಸ್ಪರ್ಧಿಗಳ ಹೆಸರು ವೈರಲ್. ಈ ಬಾರಿ ಶೋ ನಿರೂಪಣೆ ಮಾಡೋದ್ಯಾರು ಇವರೇ ಗೊತ್ತಾ? ಹಾಗಿದ್ರೆ ಯಾರದು? ಹೌದು ಸ್ನೇಹಿತರೆ, ಕನ್ನಡ ಸೀಸನ್ 12ಕ್ಕೆ ಶೀಘ್ರದಲ್ಲೇ ಸಕಲ ಸಿದ್ಧತೆಗಳು ಶುರುವಾಗಲಿವೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗುವ ನಿರೀಕ್ಷೆ ಇದೆ. ಹಾಗೆಯೇ ಈ ಬಾರಿ ಕನ್ನಡ ಬಿಗ್ ಬಾಸ್ ಮನೆ ಸೇರಬಹುದಾದ ಯಾರು ಈ ಸ್ಪರ್ಧಿಗಳು, ಹಾಗಿದ್ರೆ ಯಾರಿದ್ದು? ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಶುರುವಾಗಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನಾನು ನಿರೂಪಣೆ ಮಾಡೋದಿಲ್ಲ ಅನ್ನೋದು ಕಿಚ್ಚ ಸುದೀಪ್ ಈ ಹಿಂದೆ ಟ್ವೀಟ್ ಮಾಡಿದ್ರು. ಬಿಗ್ ಬಾಸ್ ಈ ಹಿನ್ನೆಲೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿರೂಪಕರು ಯಾರು ಎಂಬ ಕುತೂಹಲದ ಜೊತೆಗೆ ಸ್ಪರ್ಧಿಗಳ ಬಗ್ಗೆಯೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12ನ್ನ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ನಿರೂಪಣೆ ಮಾಡಬಹುದೆಂಬ ಊಹಾಪೋಹಗಳು ಸಹ ಶುರುವಾಗಿದೆ. ಸುದೀಪ್ ಅವರೇ ಒಂದಿಷ್ಟು ಕಂಡೀಷನ್ಸ್ ಹಾಕಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿರೂಪಣೆ ಮಾಡಲಿದ್ದಾರೆ ಎಂಬ ವದಂತಿ ಮತ್ತೊಂದು ಕಡೆ ಜೋರಾಗಿದೆ. ಈ ಮಧ್ಯೆ ಯಾರು ಯಾರು ಬಿಗ್ ಬಾಸ್ ಶೋನಲ್ಲಿ ಇರಬೇಕು ಅನ್ನೋದು ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ. ಗಿಲ್ಲಿ ನಟ, ಪ್ರಿಯಾ ಸವದಿ, ಅಮೃತ ರಾಮಮೂರ್ತಿ, ಧನು ಸೂರಜ್, ಪಾಯಲ್ ಚಂಗಪ್ಪ ಸೇರಿದಂತೆ ಇನ್ನೂ ಹಲವರು ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ.